ಆಮೇಲೆ ಅವತ್ತೇ ನಾನು ಧರ್ಮಸ್ಥಳಕ್ಕೆ ಹೋದೆ, ಬೆಳಿಗ್ಗೆ ಸುಬ್ರಹ್ಮಣ್ಯಕ್ಕೆ ಹೋದೆ, ಅಲ್ಲಿ ಅಸಲೇಸ ಬಳಿ ಕೊಟ್ಟೆ.
ಹ್ಞೂ
ಮೊನ್ನೆ ಅದೇ ಕಂದೊಡಿ ಒಂದು ಕೊಂದಿದೆ.
ಹಾಂ
ನಾನು ಈ ಸೈ ಅಂತ ಎಂಥದ್ದು ಬಿಡುವುದಿಲ್ಲ.
ಹಾಂ ಯಾಕೆ ಕೊಲ್ತೀರಿ ಅದನ್ನು?
ಮತ್ತೆಂತಕ್ಕೆ ಬೀಜಕ್ಕ?
ಇದೇ ಹುತ್ತ ಹೇಳಿದ್ದ ನೀವು?
ಹೌದು, ಕೋಣ ಇದು ಮಾಡಿ
ಇದು ಇದು ಏನಾದರೂ ಈ ಹುತ್ತಕ್ಕೆ ಅಶುದ್ಧ ಆದರೆ ನಿಮ್ಮಲ್ಲಿ ನಾಗರಾವ್ ಬರ್ತದೆ ಅಂತೇಳಿಯಾ?
ಬರ್ತದೆ ಅಂತ ಫುಲ್.
ಇದೆಲ್ಲ ಒಂದು ರೀತಿ ಜಜ್ಜಿ ಹೋದ ಥರ ಉಂಟಲ್ಲ ಹುತ್ತ.
ಅದು ಕೋಣ, ಕಾಡು ಕೋಣ.
ಯಾವುದು? ಕಾಡು ಕೋಣ. ಓ, ಕಾಡು ಕೋಣ ಬಂದು ಇದಕ್ಕೆ ತಿವಿತದಲ್ಲ.
ಹೌದು, ಎರಡು ಸಲ ಇದಾಗಿದೆ.
ಅಲ್ಲ, ತಿವಿಯುವುದಂದ್ರೆ ಯಾವ ಕಾರಣಕ್ಕೆ? ಅದು ತಲೆಯನ್ನು ತುರುಕಿ ತುರಿಸಿಕೊಳ್ಳುವುದಾ?
ತಲೆ ಕೋಡು, ಅದೇನು ಕೋಡು ಉಂಟಲ್ಲ, ಹೀಗೆ ಮಾಡಿ ಹೀಗೆ ಇರ್ತದೆ.
ಹೌದು, ಹಾಂ, ಇದನ್ನು ತುರಿಸ್ಕೊಳ್ತದೆ ಹುತ್ತಕ್ಕೆಲ್ಲ.
ಹಾಂ, ಅಲ್ಲಿ ಒಂದು ಎರಡು ಬೀಜ, ಗೇರು ಬೀಜ ಮರ ಉಂಟು, ಅದನ್ನು ಗುದ್ದಿ ಗುದ್ದಿ ಎಲ್ಲ ಸಿಪ್ಪೆ ಎದ್ದು ಹೋಗಿದೆ.
ಓ ಹೋ ಹೋ, ಹಾಂ, ಹೌದಲ್ಲ. ಹೋ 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 ಹೋ.
ಓ, ಇದರದ್ದು ಎದ್ದು ಹೋಗಿದೆ.
ಯಾವುದ್ರದ್ದು?
ಓ, ಅದರದ್ದು ಇಲ್ಲಿ ಹಾಂ ಎಲ್ಲ ಇದು ಮಾಡಿಬಿಡ್ತದೆ.
ಆ ಮರದ್ದಾ? ಹೋ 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 ಹೋ. ಈ ಹುತ್ತ, ಹಾಂ, ಒಳ್ ಒಳ್ಳೆ ಹುತ್ತ.
ಒಳ್ಳೆ ಗುಣ ಇದು, ಒಳ್ಳೆ ಹುತ್ತ ಇದು.
ಅದೇ ಹೇಗೆ ಗೊತ್ತಾಗ್ತದೆ ನಿಮಗೆ?
ಅದು ತಂತಿರ್ರು ಹೇಳಿದ್ದಾರೆ ಒಬ್ಬರು, ಮತ್ತು ನಾಗದರ್ಶನ ಪಾತ್ರೆ ಹೇಳಿದ್ದಾರೆ.
ಹಾಂ, ತಂತ್ರಿಯವರು ಹೇಳಿದ್ದಾರೆ ಒಳ್ಳೆ ಹುತ್ತ ಅಂತೇಳಿ. ಅವರು ಇದನ್ನು ನೋಡಿದಾರಾ?
ಹೌದು,
ಅವರು ಬಂದು ನೋಡಿ ಹೇಳಿದ್ದ ಅಥವಾ ನೆಪ
ಇಲ್ಲೇ ಬರುವಾಗ ನೋಡಿದ್ದಾರೆ.
ಎಲ್ಲಿ ಬಂದು ಇಲ್ಲಿ ಬಂದಿದ್ದಾರಾ?
ನಮಗೆ ತಂಡ ಸಿಗಲಿಲ್ಲ, ಅಲ್ಲಿ ಹಿಂದ್ಗಡೆ ಮಾಡಿದೆ, ಅದು ಜಾಗ ಒಳ್ಳೆಯದಿಲ್ಲ ಅಂದರು.
ಹಾಂ ಹಾಂ ಹಾಂ, ಓಹೋ,
ಮತ್ತು ಈಗ ಅಲ್ಲಿ ಆಚೆ ಕಡೆದುಂಟಲ್ಲ, ಅದರಲ್ಲಿ ಮಾಡಿ ಅಂದರು, ಅದರಲ್ಲಿ ಮಾಡಿದ್ದಾರೆ.
ಹೌದು, ಹಾಂ, ಓಹೋ,
ನಾಗದೇವರು ದರ್ಶನ ಉಂಟು.
ಹಾಗೆ ಹೇಳಿದ್ರಾ? ಹಾಂ ಹಾಂ. ಹಾವಿಗೆ ಏನು ಮಾಡಿದ್ರಿ ಈಗ ನಾನು ಬರೋದಕ್ಕಿಂತ ಮೊದಲು?
ಅರಿಶಿನ ನೀರು ಹಾಕಿದೆ ಮೊದಲು ಫಸ್ಟಿಗೆ, ಅದರಲ್ಲಿ ಏನು ಇದು ಮಾಡಲಿಲ್ಲ.
ಹಾಂ ಹಾಂ ಹಾಂ
ಆಮೇಲೆ ಆರು ತೀರ್ಥ ಧರ್ಮಸ್ಥಳ ಸುಬ್ರಹ್ಮಣ್ಯ ತೀರ್ಥ ಹಾಕಿ.
ಹಾಂ, ತೀರ್ಥ ಹಾಕಿದ್ರಿ, ಹಾಕಿ ಪ್ರಾರ್ಥನೆ ಮಾಡಿದ್ರಿ, ಆದರೂ ಹೋಗಿಲ್ಲ ಅಂತ ಹೇಳ್ತೀರಿ ನೀವು.
ಹೌದು, ಹೋಗಿಲ್ಲ.
ಹಾವುಗೆ ತೀರ್ಥ ಹಾಕಿದ ನಂತರ ಅಲ್ಲೇ ಇದ್ದು ಬಿಟ್ಟಿದ್ರಿ ನೀವು. ಏನಂದರೆ,
ಇಲ್ಲ, ನಾವು ಒಳಗೆ ಹೊರಗೆ ಹೋಗ್ತಿದ್ದೆ, ಆ ಮಂಗ ಬರ್ತಿತ್ತು, ಓಡ್ತಾ ಇದ್ದೆ.
ಹೌದು, ಅಂದರೆ ನೀವು ನಾನು ಬರುವಾಗ ನಾನು ನೋಡಿದ್ದು, ನೀವು ಹರ್ಷ ಅಲ್ಲೇ ಕೂತ್ಕೊಂಡಿದ್ರಲ್ಲ, ಹಾಕಿದ ನಂತರ ನೀವು ಆ ಜಾಗದಲ್ಲಿ ನಿಲ್ಲಬಾರ್ದು.
ಹೌದು, ಹಾಂ
ಒಂದು ಸಲ ಹಾವಿನ ಮೈಗೆ ನೀವು ತೀರ್ಥ ಹಾಕಿ, ನೀರು ಹಾಕಿ, ಹರ್ಷಿನ ನೀರು ಹಾಕಿ, ಅದಕ್ಕೆ ಮೈ ಮೇಲೆ ಏನಾದರೂ ಬಿದ್ದು ಕೂಡಲೇ ತೀರಾ ಭಯ ಆಗಿಬಿಡ್ತದೆ.
ಹಾಂ
ಆ ಕ್ರಿಯೆ ಮಾಡಿದ ತಕ್ಷಣ ಏನು ಮಾಡ್ತಾ ಏನು ಮಾಡಬೇಕಂದ್ರೆ, ನೀವು ಮಾಡಿದ ನಂತರ ಆ ಕೋಣೆಯನ್ನು ಅಥವಾ ಹಾವಿರುವ ಜಾಗವನ್ನು ಬಿಟ್ಟು ದೂರ ಹೋಗಬೇಕು.
ಹಾಂ
ಅದು ಹೆದ್ರಿ ಅಲ್ಲಿಂದ ಹೊರಟೋಗ್ತದೆ. ನೀವು ಅದು ಮಾಡಿದ ನಂತರ ಅದೇ ಜಾಗದಲ್ಲಿ ಅಥವಾ ಸ್ವಲ್ಪ ದೂರದಲ್ಲಿ ಅದಕ್ಕೆ ಕಾಣುವ ಹಾಗೆ ನೀವು ನಿಂತುಕೊಂಡ್ರೆ ಆ ಹಾವು ಒಂದು ದಿನ ಆದರೂ ಆ ಜಾಗ ಬಿಟ್ಟು ಕದಲುವುದಿಲ್ಲ. ಯಾಕಂದರೆ ಅದಕ್ಕೆ ಒಂದು ಕಡೆಯಲ್ಲಿ ನೀವು ಮೈ ಮೇಲೆ ಹಾಕಿದ್ರಿ ಏನೋ ಒಂದು, ಅದನ್ನು ಗಮನಿಸಿದೆ.
ಹೌದು,
ಎರಡನೇದು, ನೀವು ಅದು ಮಾಡಿದ ನಂತರ ನೀವು ಅಲ್ಲಿಂದ ಹೋಗಿಲ್ಲ, ಅದಕ್ಕೆ ಭಯ ಆಗಿದೆ, ಇವ್ರು ಏನೋ ಮಾಡ್ಬೋದು ನನಗೆ ಅಂತೇಳಿ ದಿನ ಕಟ್ಟಲೆ ಕೂತ್ಕೊಳ್ತದೆ.
ಹಾಂ
ನೀವು ಅರಿಶಿನ ನೀರು ಹಾಕಿದ್ರಿ, ಪ್ರಾರ್ಥನೆ ಮಾಡಿದ್ರಿ ಸರಿ, ಆದರೆ ಇನ್ನು ಮುಂದಕ್ಕೆ ಆ ರೀತಿ ಆದರೆ ಹಾಕಿದ ನಂತರ ಅದರ ಎದುರಲ್ಲಿ ನಿಲ್ ನಿಲ್ಬೇಡಿ, ಒಂದು ಅರ್ಧ ಗಂಟೆ ಆ ಜಾಗಕ್ಕೆ ಹೋಗಬೇಡಿ.
ಹಾಂ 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 ಆಯಿತು.
ಆ ಆ ರೀತಿ ಮಾಡಿದರೆ ಅದು ಅಲ್ಲಿಂದ ಹೊರಟೋಗ್ತದೆ. ಇದನ್ನೊಂದು ಗಮನಿಸ್ಕೊಳ್ಳಿ, ಆಯಿತಾ?
ಆಯ್ತು.
ಸರಿ.
ಮತ್ತು ನಮ್ಮ ಬಾವಿಯಲ್ಲಿ ಒಂದು ಬಿದ್ದಿತ್ತು ಆವಾಗ.
ಹಾಂ ಹಾಂ ನಾಗರ ಬಿದ್ದಿತ್ತು.
ಹಾಂ, ಅದಕ್ಕೆ ನಾನು ಬೇಕಾದಷ್ಟು ಖರ್ಚು ಮಾಡಿದೆ. ಮತ್ತು ಸುಬ್ರಹ್ಮಣ್ಯಕ್ಕೆ ಹೋಗಿ
ಬೇಕಾದಷ್ಟು ಖರ್ಚು ಯಾಕೆ ಮಾಡಿದ್ರಿ?
ಅದಕ್ಕೆ ಸುಡು ದಾನ ಮಾಡಬೇಕಲ್ಲ.
ದಹನ ಮಾಡಬೇಕು.
ಹೌದು, ದಾನ ಮಾಡಿ ಅದಕ್ಕೆ ಗಂಧದ ಚಕ್ಕೆ, ಹಾಲು, ಹಾಲಿನಲ್ಲಿ ಸ್ನಾನ ಮಾಡಿಸಿ.
ಹಾಂ, ನಾಗರವನ್ನು. ಹಾಂ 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 ಅದು ಎಲ್ಲಿ ಕೊಂಡೋದ್ರಿ ನೀವು?
ಮತ್ತು ನಾವು ಅಲ್ಲಿ ಸ್ವಲ್ಪ ಪಕ್ಷದಲ್ಲಿ ಭಟ್ರು ಬಂದು, ನಾವೆಲ್ಲ ಬಂದು ಎಲ್ಲ ಇದು ಮಾಡಿ ಸ್ನಾನ ಮಾಡಿಸಿ, ಎಳನೀರು ಹಾಲು ಹಾಕಿ ಸ್ನಾನ ಮಾಡಿಸಿ.
ಹಾಂ ಹಾಂ ಅವ್ರು ಬಂದರು. ಹಾಂ ಹಾಂ ಎಲ್ಲಿ ಇಲ್ಲೇ ಮಾಡಿಸಿದ್ದ?
ಮನೆಯಲ್ಲೆಲ್ಲ ಅಲ್ಲಿ ಹಳ್ಳದ ಬದಿಯಲ್ಲಿ ಅದೆಲ್ಲ ಸುಟ್ಟಾಕಿಬಿಟ್ಟು, ಸುಟ್ಟಾಕಿದ ನಂತರ ನಾವು ಏನು ಇದು ಮುಟ್ಟಲ್ಲ, ಏನು.
ಹಾಂ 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 ಸುಟ್ಟಾಕಿದ ನಂತರ ಯಾವುದು? ಮಾಂಸಾಹಾರ.
ಹೌದು, ಏನಿಲ್ಲ, ಮೂರು ತಿಂಗಳು ಇಲ್ಲ.
ಮಾಂಸಾಹಾರ ಮಾಡಿಲ್ಲ. ಹಾಂ, ಮಾಂಸಾಹಾರ ಮಾಡಿಲ್ಲ.
ಆದಮೇಲೆ ನಲವತ್ತೆಂಟು ದಿವಸಕ್ಕೆ ಇಲ್ಲಿ ಭಟ್ರಿದ್ದಾರೆ, ಅವರಲ್ಲಿ ಕೆಲಸ ಮಾಡಿಸಿದೆ ಅದರದ್ದು ಎಲ್ಲ ಇದು ಮಾಡಿ.
ಹಾಂ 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 ಹಾಂ
ಆಮೇಲೆ ಅವತ್ತೇ ನಾನು ಧರ್ಮಸ್ಥಳಕ್ಕೆ ಹೋದೆ.
ಹಾಂ ಮಾಡಿದ ದಿವಸನೇ ಧರ್ಮಸ್ಥಳಕ್ಕೆ ಹೋದ್ರಿ. ಯಾಕೆ ಹೋದ್ರಿ, ಯಾವ ಕಾರಣಕ್ಕೆ?
ಧರ್ಮಸ್ಥಳಕ್ಕೆ ಹೋದೆ. ಅದು ಧರ್ಮಸ್ಥಳ ಅಂದರೆ ಇಲ್ಲಿ ಊಟ ಆಗಿ ಮಧ್ಯಾಹ್ನ ಮೇ ಆಯಿತು, ಎರಡು ಗಂಟೆ ಆಯಿತು.
ಹ್ಞೂ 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 ಹ್ಞೂ
ಧರ್ಮಸ್ಥಳಕ್ಕೆ ಹೋದೆ. ಅಲ್ಲಿ ಉಳಿದು ಬೆಳಿಗ್ಗೆ ಸುಬ್ರಹ್ಮಣ್ಯಕ್ಕೆ ಹೋದೆ.
ಹ್ಞೂ
ಅಲ್ಲಿ ಅಶ್ಲೇಷ ಬಲಿ ಕೊಟ್ಟೆ.
ಅಲ್ಲಿ ಕೊಟ್ರಿ.
ಹಾಂ, ಅಶ್ಲೇಷ ಬಲಿ ಕೊಟ್ಟು ಆಮೇಲೆ ಸ್ವಲ್ಪ ದುಡ್ಡು ಕಳಿಸಿದೆ ನಾನು ಸುಬ್ರಹ್ಮಣ್ಯಕ್ಕೆ.
ಹ್ಞೂ ಹ್ಞೂ ಹ್ಞೂ
ನನಗೊಂದು ನಾಲ್ಕೈದು ಕಟ್ಟೆ ಸಣ್ಣ ಸಣ್ಣದು ಗಂಧ ಕೊಟ್ಟಿದ್ದಾರೆ, ಕಳಿಸಿದ್ದಾರೆ ಪೋಸ್ಟಿಗೆ.
ಅಲ್ಲಿಂದ ಕಳಿಸಿದ್ದಾರೆ, ಸುಬ್ರಹ್ಮಣ್ಯದಿಂದ ಕಳಿಸಿದ್ದಾರೆ.
ಹಾಂ, ಹೌದು, ಅದುಂಟು ಈಗ.
ಹಾಂ, ಇದು ಇಷ್ಟೆಲ್ಲ ಮಾಡಿದ್ದು ನಿಮ್ಮ ಬಾವಿಗೆ ಒಂದು ನಾಗರಾವು ಬಿದ್ದು ಸತ್ತದ್ದಕ್ಕೆ ನೀವು ಮಾಡಿದ್ದು.
ಹೌದು,
ಯಾವ ಕಾರಣಕ್ಕೆ ಅದು ಬಾವಿಗೆ ಬಿತ್ತು ಅಂತ ಏನಾದರೂ ಐಡಿಯಾ ಉಂಟಾ?
ದೇವರಿಗೆ ಗೊತ್ತು.
ಹೌದಾ? ನಿಮ್ಮ ಬಾವಿ ನಾನು ನೋಡಿದೆ, ಹಾವುಗಳು ಚಲಿಸುವಾಗ ಸ ದಂಡೆ ಇಲ್ಲಲ್ಲ ನಿಮ್ಮ ಇದಕ್ಕೆ.
ಹಾಂ,
ಎತ್ ಈಗ ಇತ್ತೀಚೆಗೆ ದಂಡೆ ಆಯಿತಾ?
ಉಂಟು. ಅಲ್ಲ, ಅದು ಎತ್ತರ ಇತ್ತು.
ಹಾಂ, ಎತ್ತರ ಇತ್ತು. ಹಾಂ ಹಾಂ
ಅದನ್ನು ಮಣ್ಣು ಅಗೆದು ತೆಗೆಯುವಾಗ ನಾವು ದಂಡ ಇಷ್ಟು ದಪ್ಪ ಇಟ್ಟಿದ್ದು ಇಟ್ಟಿದ್ದಂದರೆ ಅದರಲ್ಲಿ ಬಿಟ್ಟಿದ್ದು.
ಇಟ್ಟಿದ್ದು. ಹಾಂ
ಅದು ಕೆಮ್ಮು, ಇದು ಕೆಂಪು ಕಲ್ಲು ಗೋಡೆ ಆಗಿ ಅದರಲ್ಲಿ ಬಿಟ್ಟಿದ್ದು.
ಹಾಂ ಅದು ಜಾರಿ ಹಾವು ಕೆಳಗೆ ಬಿತ್ತು.
ಹಾಂ,
ಕೆಳಗೆ ಬಿದ್ದದ್ದು ನೀವು ನಿಮಗೆ ಕೆಲವು ದಿನ ಅದು ಗೊತ್ತಾಗಿಲ್ಲ.
ಇಲ್ಲ, ದಿವಸ ನಾವು ನೀರು ತರ್ತೀವಲ್ಲ, ಆಗ ಇದು ಇಲ್ಲ, ಕರೆಂಟ್ ಇಲ್ಲ, ದಿವಸ ನೀರು ತರ್ತಿದ್ವಿ.
ಹಾಂ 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 ಹ್ಞೂ
ಆಗ ಒಂದು ದಿವಸ ನನಗೆ ಬೆಳಗ್ಗೆ ಸ್ನಾನ ಮಾಡಿ ಒಂದು ಕೊಡಪ ನೀರು ತರ್ತೀನಿ.
ಹಾಂ
ಆಗ ಒಂದು ಹಾವು ನೀರು ತಗೊಂಡು ಬಂದೆ, ಎಲ್ಲ ದೇವರಿಗೆ ಹಾಕಿದೆ.
ಹಾಂ ಹ್ಞೂ
ಆಮೇಲೆ ನಮ್ಮ ಹೆಂಡತಿ ಹೋದ್ಲು ನೀರು ತೆಗಿಯಕ್ಕೆ ಹೋದ್ಲು.
ಹ್ಞೂ
ಹೋಗು ಒಂದು ಕೋಲುಂಟು ಅಂದ.
ಹಾಂ
ಅದು ಕಬ್ಬಿನ ಬಕೆಟ್ ಹಾಕಿ ತೆಗೆದೆ.
ಹ್ಞೂ ಹ್ಞೂ
ತೆಗೆಯುವಾಗ ಅದು ಕಡಂಬಲ
ಕಡಂಬಳ ಇತ್ತು.
ಕಡಂಬಲ ಅದು ಮಧ್ಯದಿಂದ ಸ್ವಲ್ಪ ಮುಂದುಗಡೆಗೆ ಕಪ್ಪಾಗಿತ್ತು.
ಹಾಂ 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 ಗೊತ್ತಾಯ್ತು. ಹೊಟ್ಟೆ ಭಾಗ ಕಪ್ಪಾಗಿತ್ತು.
ಹೌದು.
ಹಾಂ ಹಾಂ
ಆಮೇಲೆ ನಾನು ಡಾಕ್ಟ್ರ್ ಹತ್ರ ಹೇಳಿ ಅದಕ್ಕೆ ಒಂದು ಔಷಧಿ ಕೊಟ್ಟರು ಬೆಳ್ಳೆಯಲ್ಲಿ.
ಹಾಂ ಹಾಂ ಬಾವಿಗೆ ಹಾಕಲಿಕ್ಕೆ,
ಅಲ್ಲ, ನೀರಿಗೆ ಹಾಕಿದ್ದು.
ನೀರಿಗೆ, ಅದೇ ಬಾವಿಗೆ, ಹಾಂ, ನೀರಿಗೆ ಹಾಕಲಿಕ್ಕೆ.
ಹಾಂ, ಹಾಕಿದ ನಂತರ ಅದು ನೀಲಿ ಆಯಿತು.
ಹಾಂ
ಆಮೇಲೆ ಒಂದು ನಾಲ್ಕು ದಿವಸ ಬಿಟ್ಟೆ ನೀರು.
ಹಾಂ
ಆಮೇಲೆ ಎಂಟು ದಿವಸ ನಂತರ ಇದು ಸಿಕ್ತು.
ಹಾಂ, ಅದು ಅದು ಸತ್ತು ಕೊಳ್ತಿತ್ತು ನಾಗರಾವು,
ಮತ್ತೊಂದು ಅಲ್ಲ, ನಾಗರಹಾವು ಅಲ್ಲಿತ್ತು, ಸ ಅದು ಸತ್ತಿತು ಒಂದು.
ಅದು ಸತ್ತಿತ್ತು. ಓಕೆ.
ಅದನ್ನು ತೆಗೆದು ಅದಕ್ಕೊಂದು ಮದ್ದು ಹಾಕಿದೆ.
ಯಾವ ಮದ್ದು ಹಾಕಿದ್ರಿ? ಅವರು ಕೊಟ್ಟದ್ದೇ ಮದ್ದು, ಅದು
ಅದೇ ಡಾಕ್ಟ್ರ್ ಅದು ಕೊಟ್ಟಿದ್ದಲ್ಲ, ಬೇರೆಯೇ ಕೊಟ್ಟರು.
ಬೇರೆ ಕೊಟ್ಟರು, ಅದನ್ನು ಹಾಕಿದ್ರಿ.
ಹಾಂ, ಅದು ಹಾಕಿ ಒಂದು ನಾಲ್ಕೈದು ದಿವಸ ಬಿಟ್ಟು ಕುಡಿದ್ವಿ ನೀರು, ಏನಿಲ್ಲ.
ಹಾಂ, ಏನು ಸಮಸ್ಯೆ ಆಗಲಿಲ್ಲ. ಹಾಂ, ಸರಿ ಸರಿ. ಹಾಂ, ಇಷ್ಟೆಲ್ಲ ಇದಾಗಿ ನಾಗರಾವಿಗಾಗಿ ಅಷ್ಟೆಲ್ಲ ಖರ್ಚೆಲ್ಲ ನಡೀತು
ಇಲ್ಲಿ ಭಟ್ರದ್ದು ಊಟದ್ದು ಹತ್ತು ನಲ್ವತ್ತು ನಲ್ವತ್ತೆರಡು ಜನ ಊಟಕ್ಕಿದ್ದರು.
ಊಟದ್ದು. ಹಾಂ ಹಾಂ.
ಅದಾಗಿ ಆಮೇಲೆ ಧರ್ಮಸ್ಥಳಕ್ಕೆ ಅಲ್ಲಿ ಅಶ್ಲೇಷ ಬಲಿ, ಇಲ್ಲಿ ಧರ್ಮಸ್ಥಳದಲ್ಲಿ ಪೂಜೆ ಕೊಟ್ಟು, ಸುಬ್ರಹ್ಮಣ್ಯದಲ್ಲಿ ಅಶ್ಲೇಷ ಬಲಿ ಕೊಟ್ಟು ಹೆಚ್ಚು ಕಮ್ಮಿ ನಲ್ವತ್ತು ಸಾವಿರ ಮೇಲೆ ಹೋಯ್ತಾ ಅಂತ.
ಹ್ಞೂ ಹ್ಞೂ ಹ್ಞೂ.
ಹಾಂ, ಅದು ಕೆಲಸ ಮಾಡ್ತಾಯಿದ್ದೆ ನಾನು.
ಓಹೋ ಹೋ ಹೋ. ಹೌದು ಹೌದು ಅಲ್ಲ. ಹ್ಞೂ.
ಮೊನ್ನೆ ಅದೇ ಕಂದೊಡಿ ಒಂದು ಕೊಂದಿದೆ ನಾನು.
ಹಾಂ
ಈ ಸೈ ಅಂತ ಎಂಥದ್ದು ಬಿಡೋದಿಲ್ಲ.
ಹಾಂ. ಯಾಕೆ ಕೊಲ್ತೀರಿ ಅದನ್ನು?
ಮತ್ತೆಂತಕ್ಕೆ ಬೀಜಕ್ಕ
ಅಲ್ಲ, ಈಗ ಅದನ್ನು ಕೊಲ್ಲಬೇಕಾದ್ರೆ ನಾವು ಅದನ್ನು ಸೃಷ್ಟಿ ಮಾಡಿರಬೇಕಲ್ಲ, ದೇವರು ಸೃಷ್ಟಿ ಮಾಡಿದ್ದಲ್ವ ಎಲ್ಲ ಹಾವುಗಳನ್ನು.
ಎಲ್ಲ ಹಾವುಗಳಲ್ಲಿ ದೇವ್ ನಾವು ಕೆರೆ ಹಾವನ್ನು ಕೊಲ್ಲಲ್ಲ, ಮತ್ತು ಪಗೇಲೆ ಅಂತ ಒಂದು ಬರ್ತದೆ, ಅದು ಇಲ್ಲ.
ಹಾಂ ಹಾಂ, ಅದನ್ನು ಕೊಲ್ಲೋದಿಲ್ಲ. ಹಾಂ ಹಾಂ ಹಾಂ, ಅದನ್ನು ಹಾಂ.
ಮತ್ತು ಹಸೂರ ಒಂದು ಎಳೆ ಥರ ಬರ್ತದೆ, ಅದನ್ನು ಕೊಲ್ಲಲ್ಲ. ಮತ್ತು ಇದೆಲ್ಲ ಇಲ್ಲ.
ಹ್ಞೂ.
ಹಾಂ,
ಈ ಕನ್ನಡಿ ಹಾವನ್ನು ಕೊಂದು ಕೊಂದ್ರಿ ಅಂತ ಹೇಳಿದೆ ಅಲ್ವಾ, ಅದು ಆದ ನಂತರ ಕೊಂದು ಹೇಗೆ ಕೊಂದ್ರಿ?
ಹೌದು. ನಮ್ಮದು ಕೆಲವು ಬೆಕ್ಕು ಹೋಗಿ ತಿಂದಿದೆ ಅದು ಕನ್ನಡಿ ಹಾವು.
ಯಾವುದು?
ಒಂದೆರಡಲ್ಲಿ ಎಷ್ಟು ಬೆಕ್ಕು ಹೋಯ್ತು.
ಅಲ್ಲ, ನಾನು ಹೇಳೋದು ಕಂದಡಿ ಹಾವೇ ಬೆಕ್ಕು ತಿಂದದ್ದು ನೋಡಿದ್ರಿ ನೀವು?
ಹೌದು, ಇದರಲ್ಲಿ
ನೋಡಿ, ನಿಮ್ಮ ವಟಾರ ಇದೆಯಲ್ಲ, ಇದು ಈ ಹಸಿರು ವಟಾರ ಇದೆಯಲ್ಲ, ಇಲ್ಲಿ ಹೆಬ್ಬಾವಿದೆ ತುಂಬ.
ಹೆಬ್ಬಾವು ಅಲ್ಲಿ ಅವರು
ಬೆಕ್ಕನ್ನು ಜಾಸ್ತಿ ತಿನ್ನೋದು ಹೆಬ್ಬಾವುಗಳು.
ಸರಿ ಒಪ್ಪಿದೆ.
ಈ ಕನ್ನಡಿ ಹಾವನ್ನು ಕೊಂದ್ರಿ ಅಂತ ಹೇಳಿದರೆ ಹೇಗೆ ಕೊಂದ್ರಿ?
ದೊಣ್ಣೆಯಲ್ಲಿ ಹೊಡೆದಿದೆ, ಹೊಡೆದು ಮತ್ತೆ ಒಂದೂವರೆ ಲೀಟ್ರ್ ಚಿಮ್ನೆ ಚಿಮ್ನೆ ಹಾಕಿ, ಮತ್ತು ಮಡ್ಲುಂಟಲ್ಲ ತೆಂಗಿನ ಮಡ್ಲು, ಅದು ಹಾಕಿ ಸುಟ್ಟಿದೆ.
ಹಾಂ, ಹೊಡೆದು ಹಾಂ ಸುಟ್ರಿ. ಹಾಂ
ಅದು ಮಾರನೇ ದಿವಸ ಅಲ್ಲಿ ಬಿಟ್ಟೆ.
ಹಾಂ
ಮಾರನೇ ದಿವಸ ಎತ್ಕೊಂಡು ಹೋದೆ. ಎತ್ಕೊಂಡು ಹೋಗ್ಲಿಕ್ಕೆ ಆಗಲ್ಲ, ಒಂದು ಕಬ್ಬಿಣದ ಕೊಕ್ಕೆ ಹಾಕಿ ಎಳ್ಕೊಂಡು ಹೋಗಿದ್ದು.
ಹಾಂ. ಎಷ್ಟು ಉದ್ದ ಇತ್ತು ಅಂದಾಜು?
ಒಂದು ಒಂದೂವರೆ ಮಾರ್ಕೊಂಡು
ಒಂದೂವರೆ ಮಾರ ಅಂದರೆ ಒಂದು ಹೆಚ್ಚು ಕಮ್ಮಿ ಐದು ಆರು ಅಡಿ. ಎಷ್ಟು ದಪ್ಪ ಇತ್ತು?
ಆರು ಅಡಿ ಜಾಸ್ತಿ ಉಂಟು, ಒಂದು ಇಷ್ಟು ದಪ್ಪ ಇತ್ತು, ಇಷ್ಟು ದಪ್ಪ ಇತ್ತು.
ಎಷ್ಟು ದಪ್ಪ ಇತ್ತು? ಎಷ್ಟು ದಪ್ಪ? ಹಾಂ, ನೀವು ಹಂಡ್ರೆಡ್ ಪರ್ಸೆಂಟ್ ಕೊಂದದ್ದು ಹೆಬ್ಬಾವು.
ಹಾಂ, ಅಲ್ಲ
ಹೆಬ್ಬಾವು ಅಷ್ಟು ದಪ್ಪದ್ದು ಕನ್ನಡಿ ಹಾವು ಬರೋದಿಲ್ಲ.
ಬರುತ್ತದೆ ನೋಡಿ, ಬೇಡ ಜಾಸ್ತಿ ಬೇಡ.
ಹಾಂ ಹಾಂ
ಓ, ಇಲ್ಲೊಂದು ಹುಡುಗನಿಗೆ ರಾತ್ರಿ ಮಲಗಿದ್ದು, ತಾಯಿ ಮಗ, ಸಣ್ಣ ಮಗು, ಒಂದು ಎರಡು ಮೂರು ವರ್ಷ ಆಯ್ತೇನೋ.
ಹಾಂ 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 ಹ್ಞೂ
ಅದು ಈ ಮಗುಗೆ ಕಚ್ಚಿದೆ.
ಹಾಂ
ಮಗುಗೆ ಕಚ್ಚಿ ಅದು ಮಗು ಆಯ ಆಯ ಅಂತ ಹೇಳ್ತಾ ಉಂಟು.
ಹಾಂ
ಮತ್ತು ಎದ್ದು ನೋಡುವಾಗ ಮಗು ಒಂಥರ ಇದಾಗಿದೆ, ಪಚ್ಚ ಹಸ್ರಾಗಿದೆ.
ಹಾಂ ಹಾಂ ಹಾಂ
ಆಮೇಲೆ ಪಕ್ಕದ ಮನೆ ಒಂದು ಹುಡುಗಿ ಬಂದು ಎಲ್ಲ ನೋಡಿ ಮಂಚದ ಅಡಿಯಲ್ಲಿತ್ತು ಇದೆ ಪಿಲ್ಕಂದೋಡಿ.
ಹಾಂ. ಎಂಥ ಹಾವಿತ್ತು? ಪಿಲ್ಕಂದೊಡಿ. ಹಾಂ, ಮತ್ತೆ ಮಗುವನ್ನು ಆಸ್ಪತ್ರೆಗೆ ಕಳಿಸಿ.
ಆಮೇಲೆ ಆಸ್ಪತ್ರೆ ಮಣಿಪಾಲಕ್ಕೆ ಹೋಗಿ ತುಂಬ ಖರ್ಚಾಯ್ತು ಅವ್ರಿಗೆ, ಸಾಧಾರಣ ಒಂದು ಲಕ್ಷ ಮೇಲೆ ಹೋಗು.
ಹಾಂ, ಬದುಕುಳಿತು ಮಗು.
ಹಾಂ, ಈಗ ಹೋಗಿದ್ದೆ.
ಹಾಂ ಹಾಂ
ಅದು ಕೈ ಮಾತ್ರ ಇಲ್ಲಿ ಇದಾಗಿದೆ, ಮಾಂಸ ಎಲ್ಲ ತೆಗೆದು ಕೈ ಹೀಗೆ ಆಗುವುದಿಲ್ಲ, ಇಷ್ಟೊತ್ತು ಆಗ್ತಾ ಇಲ್ಲ.
ಹಾಂ. ಗ್ರಾಫ್ಟಿಂಗ್ ಬೆಂಡಾಗೋದಿಲ್ಲ, ಗ್ರಾಫ್ಟಿಂಗ್ ಎಲ್ಲ ಮಾಡಿದ್ದಾರೆ.
ನಾನು ಮೊನ್ನೆ ಹೇಳಿದೆ, ಎಣ್ಣೆ ಹಾಕಿ ಸ್ವಲ್ಪ ಮಾಲಿಶ್ ಮಾಡಿ ಅಂತ ಹೇಳಿದೆ.
ಆ ಭಯಕ್ಕೆ ನೀವು ಹಾವನ್ನು ಕೊಲ್ತೀರಿ.
ಕೊಲ್ಲೋದೆ.
ಹಾಂ, ನೋಡಿ, ಇನ್ನೊಂದು ಗ ನೀವು ಗಮನದಲ್ಲಿಟ್ಕೊಳ್ಬೇಕು. ನೀವು ಯಾವ ಹಾವನ್ನು ಕೂಡ ಮನೆಯ ಒಳಗೆ ಅಂಗಳದಲ್ಲಿ ಕೊಂದರೆ ಆ ಹಾವು ಸಾಯುವಾಗ ಗುದದ್ವಾರದ ಮೂಲಕ ಫೆರಮೋನ್ ಅಂತೇಳಿ ಒಂದು ವಾಸನೆಯನ್ನು ಲೀಕ್ ಮಾಡ್ತದೆ ಗಾಳಿಯಲ್ಲಿ.
ಹಾಂ, ಹಾಂ,
ಅದು ಪ್ರಾಣ ಹೋಗುವಾಗ ಪೆಟ್ಟಾದ ಕೂಡಲೇ ಆ ವಾಸನೆಗೆ ಅದರದ್ದೇ ಪ್ರಭೇದದ ಬೇರೆ ಹಾವುಗಳು ಈ ನಿಮ್ಮ ವಠಾರದಲ್ಲಿದ್ದರೆ ಆ ವಾಸನೆಗೆ ಆ ಜಾಗಕ್ಕೆ ಆ ಹಾವನ್ನು ಹುಡ್ಕೊಂಡು ಬರ್ತವೆ. ಬಂದದ್ದು ನಿಮಗೆ ಗೊತ್ತಾಗುವುದಿಲ್ಲ ಕೇಳಿ, ಅಲ್ಲ ನಿಮಗೆ ಗೊತ್ತಾಗುವುದಿಲ್ಲ.
ಇಷ್ಟೊತ್ತು ಬರಲಿಲ್ಲ.
ಯಾಕಂದರೆ ಆ ಜಾಗಕ್ಕೆ ರಾತ್ರಿ ವೇಳೆ ಬಂದು ಸ್ಮೆಲ್ ಮಾಡಿಕೊಂಡು ಆ ಪರಿಸರದಲ್ಲಿ ಆ ಕನ್ನಡಿ ಹಾವು ಇಲ್ಲ ಅಂತ ಹೇಳಿದ ಕೂಡಲೇ ಆ ಜಾಗವನ್ನು ಇನ್ನೊಂದು ಕನ್ನಡಿ ಹಾವು ಅಲ್ಲಿ ಆವರಿಸ್ಕೊಳ್ತದೆ. ಹಾಗಾಗಿ ನೀವು ಇನ್ನು ಮುಂದಕ್ಕೆ ಹಾವನ್ನು ದಯವಿಟ್ಟು ಹೊಡಿಬೇಡಿ. ಒಂದು. ಎರಡನೇದಾಗಿ ಅರಣ್ಯ ಕಾಯ್ದೆ ಇದೆ, ಕಾನೂನು ಅಂತ ಇದೆ. ಒಂದು ವೇಳೆ ಒಂದು ಹೆಬ್ಬಾವನ್ನು ನೀವು ಕೊಂದರೆ, ಕೇಸಾದರೆ ನಿಮ್ಮ ಮೇಲೆ ಏಳು ವರ್ಷ ನಾವು ಜೈಲಿಗೆ ಹೋಗಬೇಕು. ಯಾವುದೇ ಕೋರ್ಟಲ್ಲಿ ಬೇಲ್ ಆಗೋದಿಲ್ಲ. ಕನ್ನಡಿ ಹಾವನ್ನು ಹೊಡೆದ್ರೆ, ಕಂದೋಡಿಯನ್ನು ಹೊಡೆದ್ರೆ ಮೂರು ವರ್ಷ ಕೇಸಾಗ್ತದೆ ಯಾರಾದರೂ ಕಂಪ್ಲೇಂಟ್ ಮಾಡಿದರೆ.
ಮತ್ತೆ ಯಾರಿಗೆ ಆದರೂ ಕಚ್ಚಿ ಎಲ್ಲ ಸತ್ತೋದ್ರೆ?
ನಾ ಈಗ ಕಚ್ಚುವುದು ಯಾವಾಗ? ಕಚ್ಚು ಬೇಕಾದರೆ ನೀವು ಹಾವಿಗೆ ನೋವು ಮಾಡಬೇಕು, ತುಳಿಬೇಕು.
ಇದು ಮಲಗಿದ ಮಗಿಗೆ ಮಂಚದ ಮೇಲೆ ಹತ್ತಿ ಮಲಗಿ.
ಮ ಮಲಗಿದ ಮಲಗಿದ ಮಗು ನಿದ್ರೆಯಲ್ಲಿ ಕೈ ಅಥವಾ ಕಾಲನ್ನು ಹಾವಿನ ಮೇಲೆ ಬಡ್ದಿರ್ತದೆ. ಈಗ ನೀವು ನಾಗರಾವನ ಹಿಡಿದದ್ದು ನೋಡಿದ್ರಲ್ಲ, ನಾಗರಾವನ ಹಿಡಿದು ನೋಡಿದ್ರಲ್ಲ, ನಾವು ಮುಟ್ಟಿದ ಕೂಡಲೇ ಅದು ಕ ಕಚ್ಚುವಂತಿದ್ರೆ ನಾನು ಮುಟ್ತಾನೆ ಇರಲಿಲ್ಲ.
ಹಾಂ ಸರಿ, ಹೌದು.
ಹಾವಿಗೆ ನೋವಾದರೆ ಹಾವು ಕಚ್ಚುತ್ತೆ. ನೋವಾದ ಕೂಡಲೇ ಮಗುವೋ ದೊಡ್ಡವರಂತ ಗೊತ್ತಾಗೋದಿಲ್ಲ, ಅದಕ್ಕೆ ಕಚ್ಚಿ ಬಿಡ್ತದೆ. ಕಚ್ಚು ನಾವು ಜಾಗ್ರತೆ ಮಾಡಬೇಕು ಬಿಟ್ಟರೆ, ಅದೇ ಕಾರಣಕ್ಕೆ ಹಾವನ್ನು ಹೊಡೆದ್ರೆ, ನೀವು ಒಂದು ಹಾವನ್ನು ಹೊಡೆದ್ರೆ ಅದಕ್ಕೆ ಸಂಬಂಧಪಟ್ಟ ಎಲ್ಲ ಜೀವರಾಶಿಗಳ ವಂಶ ಏರುಪೇರಾಗ್ತದೆ. ಅಂದರೆ ಇಲಿಗಳ ವಂಶ ಜಾಸ್ತಿ ಆಗ್ತದೆ, ನಮ್ಗೆ ಗೊತ್ತಾಗೋದಿಲ್ಲ. ನಾವು ನಾವು ಎಂತ ಎಣಿಸ್ತೀವಿ, ಒಂದು ಭಯ, ನೀವು ಹೇಳಿದರೆ ಅಲ್ಲಿ ಅವ್ರಿಗೆ ಕಚ್ಚಿದೆ ಹಾಗಾಗಿ ನಮ್ಮಲ್ಲಿ ವಠಾರದಲ್ಲಿ ಇರಬಾರ್ದು ಅನ್ನೋದೊಂದು ಸರಿ ಭಯ ಭಯ. ಆದ ಕಾರಣಕ್ಕೆ ನಮ್ಮ ವಠಾರದಲ್ಲಿರುವಂಥ ಹಾವನ್ನು ನಾವು ನಾಶ ಮಾಡ್ತಾ ಇದ್ದರೆ ಆ ಪರಿಸರ ಸಮತೋಲನ ತಪ್ಪುತ್ತೆ ಪ್ರಕೃತಿಯಲ್ಲಿ.
ಹಾಂ,
ಹಾಗಾಗಿ ನಾವು ಜೋಪಾನ ಮಾಡಬೇಕಾಗ್ತದೆ. ಆದಷ್ಟು ನಾವು ಅದನ್ನು ಹೊಡೆಯುವುದರ ಬದಲು ಒಂದು ಉದ್ದದ ದೋಟಿ ಥರ ಕೋಲೆತ್ಕೊಂಡು ಕುಟ್ಟಿದೊಣ್ಣೆ ಆಟ ಆಡಿದಿರಿ ನಾವು ಮೊದಲು? ಕುಟ್ಟಿದೊಣ್ಣೆ ಆಟ ಆಡಿದಿರಾ?
ಇಲ್ಲ.
ಆ ಕುಟ್ಟಿಯನ್ನು ಎತ್ತಿ ಎಸಿತೇವೆ ನೋಡಿ, ಆ ರೀತಿ ನೀವು ಹಾವನ್ನು ಎತ್ತಿ ಒಂದು ಸಲ ಎತ್ತಿ ಬಿಸ್ ಬಿಸಾಡಿದರೆ ಒಂದಷ್ಟು ದೂರಕ್ಕೆ ಆ ಹಾವು ಮತ್ತೆ ಜೀವನ ಪರ್ಯಂತ ನಿಮ್ಮ ವಠಾರಕ್ಕೆ ಬರುವುದಿಲ್ಲ.
ಹಾಂ,
ಎಲ್ಲಿ ಹೋಗ್ತದೋ ಅದಕ್ಕೆ ಸಂಬಂಧಪಟ್ಟದ್ದು, ಹಾವು ಬರೋದಿಲ್ಲ.
ಎತ್ತುದೆಲ್ಲಿ ಸತ್ತ ಹಾವನ್ನು ದೊಣ್ಣೆಯಲ್ಲಿ ಹಾಕಿ ಎತ್ತಿಕೊಂಡು ಹೋಗ್ಲಿಕ್ಕೆ ಆಗಿಲ್ಲ.
ನೀವು ಹಾಗಾದರೆ ಹೊಡೆದದ್ದು ಕಂದಡಿ ಅಲ್ಲ, ಹೆಬ್ಬಾವು.
ಅಲ್ಲ ಅಲ್ಲ, ನನಗೆ ಗೊತ್ತುಂಟು ಹಾವಿನ ಬಗ್ಗೆ ಉಂಟಲ್ಲ, ಹೇಳ್ತೀನಿ.
ಹ್ಞೂ ಹ್ಞೂ ಹ್ಞೂ
ಹಾವಿನ ಬಗ್ಗೆ ನನಗೆ ತುಂಬ ಹಾವು ಎಲ್ಲ ಹಾವು ಪರಿಚಯ.
ಹಾಂ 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 ಹ್ಞೂ ಏನು ಹಾರ್ಗ್ಲಾವು?
ಮತ್ತು ಮತ್ತೊಂದು ಹಾವು ಉಂಟು, ಅದು ನಾವು ಹಾರ್ಗಳ ಅಂತೀವಿ, ಹಾರ್ಗಳ ಅಂತೀವಿ.
ಹಾಂ, ಕೂತ್ಕೊಳ್ಳಿ.
ಹಾಂ, ಹಾರ್ಗಳ ಹಾರ್ಗಳ ಅಂದರೆ ಸಾಧಾರಣ ಇಲ್ಲಿಂದ ಕಾರಿಗಿಂತ ಸ್ವಲ್ಪ ಆಚೆ ಹಾರ್ತದದು.
ಹಾಂ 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 ಮರದಿಂದ ಮರಕ್ಕ?
ಅಲ್ಲ, ಮನೆಯಲ್ಲಿದ್ದರೆ ಹಾಂ ಮನೆಗೆ ಬರ್ತದೆ ಅದು.
ಹಾಂ, ಮನೆಗೆ ಬರ್ತದ? ಹಾಂ, ಯಾವ ಬ ಯಾವ ಬಣ್ಣ ಇರ್ತದೆ ಸಾಮಾನ್ಯ?
ಈ ತೌಡು ಕಂದೋಡಿ ಅಂತೀವಿ ನಾವು, ಹಾಕಲ್ಲ ಅದು ಉದ್ದ ಈ ತಾರೆ ಮಾಡಲ್ಲ ಗೊತ್ತುಂಟ, ಆ ಥರ ಇರ್ತದೆ.
ಹಾಂ, ಎಷ್ಟು ಉದ್ದ ಇರ್ತದೆ ಅಂದಾಜು? ಹೌದು.
ಆ ಥರ ಇರ್ತದೆ ತಾರೆ ಮಡಲ ಥರ.
ಹಾಂ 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 ಹಾಂ.
ತಾರೆ ಮಡಲ ಸಿಕ್ಕಿದ್ರೆ ನಾವು ಹೊಡಿತೀವಿ.
ಯಾಕೆ
ಮತ್ತೆ ಎಂತಕ್ಕೆ ಅದು ತಲೆಗೆ ಹೊಡೆಯುವುದು.
ಸರ್? ನೋಡಿ, ತಲೆಗೆ ಹೊಡೆಯುವ ಹಾವೇ ಇಲ್ಲ, ತಾರಿ ಮಡಲ್ ಅಂತ ಹೇಳಿದ್ರಲ್ವ ನೀವು?
ಇದಕ್ಕೆ ಹೀಗೆ ಮೂರು ಗೀಟು.
ಹೌದು, ಅದಕ್ಕೆ ಬಿಲ್ಲು ಮರಿ ಅಂತ ಕೂಡ ಹೇಳ್ತಾರೆ.
ಹಾಂ
ಅದು ವಿಷಕಾರಿ ಹಾವೇ ಅಲ್ಲ. ನಮ್ಮ ಹಿರಿಯರು ಆ ವಿಚಾರದಲ್ಲಿ ತಪ್ಪು ಹೇಳ್ಕೊಂಡು ಬಂದಿದ್ದಾರೆ. ಅದು ಮಂಡೆಗೆ ಕುಟುಕುತ್ತೆ, ತಾಯಿಗೊಬ್ಬನೇ ಮಗ ಇದ್ದರೆ ಅವನನ್ನು ಹುಡುಕಿಕೊಳ್ಳುತ್ತೆ ಅನ್ನೋ ಮೂಢನಂಬಿಕೆಯನ್ನು ಸೃಷ್ಟಿ ಮಾಡಿದ್ದಾರೆ.
ಹೌದು. ಹಾಂ
ಹಾಗಾಗಿ ಆ ಹಾವನ್ನು ನೀವು ಹೊಡೆದು ಸಾಯಿಸ್ತೀರಿ. ಆ ಹಾ ಮರದಲ್ಲಿರುವಂಥ ಹಾವು, ಮರ ಹಾವದು, ಅದರಲ್ಲಿ ವಿಷನೇ ಇಲ್ಲ.
ಹೌದು,
ಯಾಕೆ ಹೊಡಿತೀರಿ? ಯಾರಿಗಾದ್ರೂ ಕಚ್ಚಿ ಸತ್ತದ್ದು ಒಂದು ದಾಖಲೆಯನ್ನು ತೋರಿಸಿ ನನಗೆ.
ಅದು ಗೊತ್ತಿಲ್ಲ.
ಹಾಂ, ಮತ್ತೆ ನೋಡಿ, ಇಲ್ಲ ಇಲ್ಲಿ ಕೇಳಿ, ಯಾರೋ ಹೇಳಿದ್ದ ಒಂದು ನಂಬಿಕೆಯನ್ನು ಇಟ್ಟುಕೊಂಡು ಒಂದು ಹಾವನ್ನು ನಾವು ಹೊಡೆಯುವುದು ಎಷ್ಟು ಸರಿ ಹೇಳಿ ನೀವು?
ಮತ್ತು ಕಡಂಬಲ ಅದು ಅಷ್ಟೇ.
ಹಾಂ, ಕಡಂಬಳ ವಿಷಕಾರಿ ಹೌದು, ಆದರೆ ಅದು ಕೂಡ ಬಹಳ ಪಾಪದ ಹಾವು. ನೀವು ಮೆಟ್ಟಬೇಕು ಅದನ್ನು. ನೀವು ಮೆಟ್ಟಿ ನೋವು ಮಾಡಿದರೆ ಕಚ್ಚುತ್ತೆ, ಇಲ್ಲದಿದ್ದರೆ ಯಾಕೆ ಕಚ್ಚುತ್ತೆ? ನಾನು ಹೇಳುವುದು ನಿಮ್ಮ ಹತ್ರ, ನಮ್ಮದೇ ನಮ್ಮ ಥರನೇ ಅದು ಪರಮಾತ್ಮನ ಸೃಷ್ಟಿ, ದೇವರ ಸೃಷ್ಟಿ, ಪ್ರಕೃತಿ ಸೃಷ್ಟಿ.
ಹಾಂ ಹೌದು ಹೌದು ಹೌದು.
ನಾವು ಅದನ್ನು ಆದಷ್ಟು ನಾಶ ಮಾಡದೇ ಇರಬೇಕು. ಅವುಗಳನ್ನು ಸಾಕಬೇಕಾಗಿಲ್ಲ. ನಾವು ಬಂದಾಗ ಕಣ್ಣೆದುರು ಸಿಕ್ಕಿದಾಗ ಸಾಯಿಸದೆ ದೂರ ಓಡಿಸುವಂಥದ್ದು ಒಂದು ಸಲ ಪ್ರಯತ್ನ ಮಾಡಿದರೆ ಸಾಕು, ಅವುಗಳು ಬದುಕಿಕೊಳ್ತವೆ. ನಮಗೆ ಅವುಗಳು ಈಗ ಬಹಳ ಅಗತ್ಯ, ಆ ಹಾವುಗಳು.
ನಾನು ಇದು ಒಂದು ಸಲ ಬಂದಿತ್ತು, ಯಾವುದು ನಾನು ಓಡಿಸಿದೆ.
ಹಾಂ ಹಾಂ ಓಡಿಸ್ಬೇಕು ಸರ್, ಓಡಿಸೋದೇ ಬಹಳ.
ಓಡಿಸಿದ ಮೇಲೆ ಮತ್ತೆ ಬಂದಿದ್ದು ಒಂದು ಎಂಟು ದಿವಸ ಬಿಟ್ಟು.
ಹಾಂ, ಓಡಿಸಿ, ನೀವು ಆದಷ್ಟು ಹಾವನ್ನು ಓಡಿಸಿ, ಸಾಯಿಸುವಂಥ ಪ್ರಯತ್ನ ಮಾಡಬೇಡಿ. ಯಾಕಂದರೆ ಸಾಯಿಸಿದರೆ ಅಲ್ಲಿಗೆ ಬೇರೊಂದು ಹಾವು ಬರೋದು ಖಚಿತ, ಖಂಡಿತವಾಗ್ಲೂ ಬರ್ತದೆ, ಅದು ನಮ್ಗೆ ಗೊತ್ತಾಗೋದಿಲ್ಲ.
ಹಾಂ, ಅದು ಸುಯಿಂಪುದು ನೋಡಿದರೆ ಸಾಧಾರಣ ಅವರ ಮನೆ ಕೇಳ್ತದೆ, ಅಷ್ಟು ಸುಂಕೊಂದು ಸುಯಿಂಕೊಂದು ಸುಯಿಂಗ್ತದೆ.
ಹಾಂ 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 ಆಯ್ತು ಸರ್, ತುಂಬ ಮಾತಾಡಿದ್ರಿ, ಧನ್ಯವಾದ ಮಾಹಿತಿ ಕೊಟ್ರಿ.
ಹಾಂ.